ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಹೇಳ್ಕೊಂಡು ಮತ್ತೆ ಜನರ ಮುಂದೆ ಹೋಗಿ ನಮಗೆ ಅವಕಾಶ ಕೊಡಿ ಅಂತ ಕೇಳುವಂಥದ್ದಕ್ಕೆ ಅವರಿಗೆ ಅವಕಾಶ ಏನು ಅವ್ರಿಗೆ ಯಾವುದೇ ರೀತಿ ಮಖ ಇಲ್ಲ. ಯಾಕಂದರೆ ಎಲ್ಲ ಬೆಳೆ ಬೆಲೆ ಏರಿಕೆ ಆಗಿದೆ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರೂ ಆಗಲಿಲ್ಲ. ಎಲ್ಲ ರೀತಿ ಜನರ ಮೇಲೆ ಬರೆ ಬಿದ್ದಿರೋದೇ ವಿನ ಕೇವಲ ಕೆಲವು ಬ ಏನೋ ಬರೀ ಬೂಟಾಟಿಕೆ ಮಾತುಗಳನ್ನು ಹೇಳ್ಕೊಂಡು ಅದು ಮಾಡಿಬಿಡಿ ಇದು ಮಾಡಿದ್ವಿ ಅಂತ ಇದ್ರು. ಆದರೆ ಜನರ ಬದುಕಿನಲ್ಲಿ ಬದಲಾವಣೆ ತರ್ತೀವಿ ಅಂದರೆ, ಪೂರ್ಣ ಪ್ರಮಾಣದ ಮೆಜಾರಿಟಿ ಬಂದರೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರೆ ಏನು ಸುಧಾರಣೆ ಮಾಡಿದ್ರಿ? ಏನು ಸುಧಾರಣೆ ಆಯಿತು? ಇದ್ಯಾವುದೂ ಮಾಡಲಿಲ್ಲ. ಅದನ್ನು ಹೇಳಿದಿರ ಇವತ್ತು ಒಂದು ಜಾತ್ಯತೀತ ವ್ಯವ ನೆಲೆಗಟ್ಟಿನ ಮೇಲೆ ನಮ್ಮ ಸ್ಥಾಪನೆ ಆಗಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಪಡೆದಂಥ ದೇಶದಲ್ಲಿ ಇವತ್ತು ಅವರು ಜಾತಿಯ ವಿಷ ಬೀಜವನ್ನು ಬಿತ್ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಸಣ್ಣ ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಪ್ರಚಾರ ಮಾಡ್ತಾರೆ. ಅಲ್ಲೆಲ್ಲ ಮಂಡ್ಯ ಅಲ್ಲಿ ಅನುಮತಿ ತಗೊಂಡಿರೋದು ರಾಷ್ಟ್ರಧ್ವಜಕ್ಕೆ, ಕನ್ನಡ ಧ್ವಜಕ್ಕೆ ಆಗ್ತಾ ಇರುವಂಥದ್ದು ಇದು. ಈಗ ನಾವ್ಯಾರು ಹಿಂದೂಗಳಲ್ವಾ? ನಾವ್ಯಾರು ದೇವಸ್ಥಾನಕ್ಕೆ ಹೋಗಲ್ವಾ? ನಾವ್ಯಾರು ದೇವ್ರ ಪ್ರಾರ್ಥನೆ ಮಾಡಲ್ವಾ? ನಮ್ಮ ಮನೇಲಿ ದೇವ್ರ ಮನೆ ಇಲ್ವಾ? ನಮ್ಮ ನಾವು ಹಿಂದೂ ಸಂಪ್ರದಾಯ, ಹಿಂದೂ ಆಚರಣೆ ನಾವು ಮಾಡೋದಿಲ್ವಾ? ಅಂದರೆ ಬಿ ಜೆ ಪಿಯಲ್ಲಿದ್ದರೆ ಮಾತ್ರ ಹಿಂದೂಗಳು, ಅವರೇನ ಪ್ರತಿಪಾದಕರು? ಮಾತಾಡಿದ್ರೆ ಜೈ ಶ್ರೀರಾಮ್ ಅಂತಾರೆ. ಅಂದರೆ ಶ್ರೀರಾಮ ಬರೀ ಬಿ ಜೆ ಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಾ ಶ್ರೀರಾಮನ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಮೂಡಿದ್ದು. ನಾವ್ಯಾರು ಶ್ರೀರಾಮನ ದೇವಸ್ಥಾನ ನೋಡಿಲ್ವ? ಅಂದರೆ ನಾವು ನಂಬಿರ್ತಕ್ಕಂಥ ಬೇರೆ ದೇವರುಗಳಿಗೆ ಏನು ಮಾಡ್ಬೇಕು ನಾವು? ಈಗ ನಾವೆಲ್ಲ ವೆಂಕಟರಮಣ ಸ್ವಾಮಿ ನಮ್ಮ ಮನೆ ದೇವರು. ವೆಂಕಟರಮಣ ಸ್ವಾಮಿ ಬಂದಮೇಲೆ ಶ್ರೀರಾಮ ಬಂದಿದ್ದ ಲೆಕ್ಕ, ಹೌದಲ್ವಾ? ಹಾಂ, ಮಾತಾಡಿದ್ರೆ ಎಲ್ಲದಕ್ಕೂ ಶ್ರೀರಾಮ್ ಅಂತ ಮಾತಾಡ್ತಾರೆ. ಅವ್ರಿಗೇನಾದ್ರೂ ಮೋಸ್ಟ್ಲಿ ನನಗೆ ತಲೆ ಕೆಟ್ಟಿದೆ ಅವ್ರಿಗೆ. ಅಧಿಕಾರದ ಮದ ಏರ್ಬಿಟ್ಟು ಒಂದಕ್ಕೂ ಜಾತಿಯ ವಿಷ ಬೀಜವನ್ನು ಸಮಾಜದಲ್ಲಿ ಬಿತ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಜನ ಎಚ್ಚೆತ್ಕೊಳ್ತಾರೆ. ಈ ದೇಶದಲ್ಲಿ ಜನ ಇವತ್ತು ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಎಲ್ಲ ಜಾತಿ ಧರ್ಮದ ಜನ ಅನ್ಯೋನ್ಯವಾಗಿ ಬದುಕ್ತಕ್ಕಂಥ ಒಂದು ಕೆಲಸ ಆಗಬೇಕಾಗ್ತದೆ. ಈ ರೀತಿ ಸಮಾಜವನ್ನು, ಜನರನ್ನು, ಸಮ ಅಶಾಂತಿಯನ್ನು, ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಕ್ಕಂಥದ್ದು ನಿಜವಾಗ್ಲೂ ಅವರಿಗೆ ಶೋಭೆ ತರುವಂಥದ್ದಲ್ಲ. ಜನ ಇದನ್ನು ಗಮನಿಸ್ತಾ ಇದ್ದಾರೆ. ಖಂಡಿತ ಜನ ಇದಕ್ಕೆ ಮಣೆ ಹಾಕಲ್ಲ ಅಂತಕ್ಕಂಥ ವಿಶ್ವಾಸ ನಮಗಿದೆ.